ಜನರ ಮನ್ಸಲ್ಲೂ ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ, ಎಲ್ಲೋ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ಕೊಟ್ಬಿಟ್ರು, ಗಿರೀಶ್ ಮಟ್ಟಣ್ಣ ಹೇಳ್ಕೊಟ್ಬಿಟ್ರು ಅಂತೆಲ್ಲ ಹೇಳೋದ್ ಬೇಡ.
ಹ್ಮ್ ಹ್ಮ್
ವಿಡಿಯೋ ಏನಿದೆ ಆ ಸಾಕ್ಷಿಯನ್ನ ಪ್ರೂವ್ ಮಾಡ್ತಾ ಇದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ.
ಹೌದು, ತಪ್ಪಿಲ್ಲ, ನಾನು ಇದ್ರಲ್ಲಿ ಏನು
ನಂದೇನು ಇದರಲ್ಲಿ ತಪ್ಪಿಲ್ಲ, ಏನಿದ್ರು ಕೂಡ ಇವರು ಕೊಟ್ಟಿದ್ರಲ್ಲ ವಿಡಿಯೋ ಮುಖಾಂತರ, ಇದನ್ನೇ FIR ಅಲ್ಲಿ ಕೊಟ್ಟಿದ್ರು, ಇದನ್ನೇ 164 ಹೇಳಿಕೆ, ಅದೇ 183 ಹೇಳಿಕೆಯಲ್ಲೂ ಕೂಡ BNS ಕಾಯ್ದೆ 183 ಅಲ್ಲೂ ಕೂಡ ಅದನ್ನೇ ಕೊಟ್ಟಿದ್ರು ಅಂತ. ಇವಾಗ ಚಿನ್ನಯ್ಯ ಬಂದ್ಕೊಂಡು ಗಳಗಳ ಅಳ್ತಾ ಇದ್ದಾನಂತ ಹೇಳಿದ್ರೆ ಮುಂಚೆನಾಯ್ತು. ಹಾಗಾದ್ರೆ ನೀನ್ ಮಾಡಿರುವಂತದ್ದು ಪ್ರತಿಯೊಂದು ಆರೋಪನ ಹಾಗಾದ್ರೆ
ಅಲ್ಲ, ಇನ್ನೊಂದು 3 ಲಕ್ಷ ರೂಪಾಯಿ ಹಣ ಯಾಕೆ ತಗೋಬೇಕಾಗಿತ್ತು? ಅದು
ತಗೋಬೇಕು, ಯಾಕೆ ತಗೋಬೇಕಾಗಿತ್ತು? ನೀನಷ್ಟು ನಿಯತ್ತಿಂದ ಇರೋನಾಗಿದ್ರೆ ಯಾಕೆ ತಗೋಬೇಕಾಗಿತ್ತು?
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಅಂದ್ರೆ ದುಡ್ಡು ಬರುತ್ತಂತ ಮೂಮೆಂಟಿಗೆ ನೀನ್ ಏನ್ ಬೇಕಾದ್ರೂ ಮಾಡ್ಬೋದು. ಇವಾಗ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ತಪ್ಪಿನ ಅರಿವಾಗ್ಬಿಡ್ತಾ. ಹಾಗಾದ್ರೆ ಇದು ಎಲ್ಲಿ ಹೊಡೆದು ಬಡ್ದು ಹೆದರ್ಸುವಂಥದ್ದು ಏನಿದೆ? ನಿನ್ಗೆ ಈ ತರ ಮೂಮೆಂಟ್ ಇದ್ದಿದ್ರೆ ನೀನ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ನನ್ನ ಹತ್ರ ಹೀಗೆ ಹೇಳಿಸ್ತಾ ಇದ್ರು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ ಹೀಗೆ ಹೇಳಿಸ್ತಾ ಇದ್ರು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇಷ್ಟೊತ್ತು ಇವ್ರನ್ನ ಒಳ ಹಾಕ್ತಿದ್ರು.
ಹೌದು
ಯಾಕಂತ ಹೇಳಿದ್ರೆ ನಿಮ್ ಪರವಾಗಿ ಜಾಸ್ತಿ ಜನ ಇದ್ರು ಅಂತ ನಂಬ್ಕೋಬಹುದಿತ್ತು. ಧರ್ಮಸ್ಥಳ ವಿರುದ್ಧವಾಗಿ ಅಪಪ್ರಚಾರ ಮಾಡೋಕೆ ನನ್ನ ಹತ್ರ ಈ ತರ ಹೇಳಿಸಿದ್ರು ಅಂತ ಹೇಳ್ಕೊಂಡು ಮುಂಚೆನೆ ಹೇಳ್ಬೋದಾಗಿತ್ತಲ್ಲ.
ಹೌದು,
ಸರ್ಕಾರದಿಂದ ಇರುತ್ತೆ ಏನು ಪ್ರೊಟೆಕ್ಟ್ ಮಾಡುವಂತದ್ದು, ಮಾಡ್ತಾರೆ ನಿಮ್ಮನ್ನ
ಬಟ್ ಅವ್ರಿಗೆ ಅರಿವಾಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ನೋಡಿ, ಅವರು ಅಷ್ಟು ಅಂದ್ರೆ ಚಾಕು ಚಕತಿಯಿಂದ ಅವಾಗ್ಲೇ ವಿಡಿಯೋ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರ ಸೇಫ್ ಝೋನ್ಗೆ, ಬಟ್ ಚಿನ್ನಯ್ಯನಿಗೆ ಅಲ್ಲಿ ಅರಿವಾಗಿಲ್ಲ, ಇರೋ ವಿಷಯಗಳನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ. ಬಟ್ ಎಸ್
ಹೇಳ್ಬಿಟ್ಟಿದ್ದಾನೆ. ಇವಾಗ ಜೈಲಿಗೆ ಹೋದ ಮೇಲೆ ಅಳ್ತಾ ಇದ್ದಾನೆ.
ಹ್ಮ್
ಹಾಗಾದ್ರೆ ಇನ್ನೊಂದು, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಈಗ ಗಡಿಪಾರ ಆದೇಶ ಮಾಡಿದ್ರು. ಗಡಿಪಾರ ಅಂದ್ರೆ ಏನು ಎತ್ತ, ಬನ್ನಿ ಅದ್ರ ಬಗ್ಗೆ ಒಂದು ನೋಡ್ಕೊಂಡ್ ಬರೋಣ.
ಹ್ಮ್
ನಿರಂತರ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗಿಯಾದ್ರೆ ಕ್ರಮ ವಹಿಸಲಾಗತ್ತೆ ಅವ್ರ ವಿರುದ್ಧ.
ಹ್ಮ್
ಒಂದೋ ಎರಡೋ ಕೇಸ್ ಓಕೆ, ನಿರಂತರ ಅದೋ ಇದೋ ಅಂತ ಹೇಳ್ಕೊಂಡು ಕಾನೂನು ಬಾಹಿರ ಕೃತ್ಯದಲ್ಲಿ ಭಾಗಿಯಾದ್ರೆ ಇವ್ರ ಮೇಲೆ ಒಂದು 32 ಕೇಸ್ ಇದೆ ಅಂತ ಹೇಳ್ಕೊಂಡು AC ಅವರು ಹೇಳ್ತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿನ ಶಾಂತಿಯನ್ನ ಕದಡುವಂತ ಕೆಲಸ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಕಡೆಯಿಂದ ಆಗತ್ತೆ ಅಂತ ಹೇಳ್ಕೊಂಡು ಈಗ ಗಡಿಪಾರಿಗೆ ಆದೇಶವನ್ನ ಕೊಟ್ಟಿದ್ರು. ಈಗ ಶಾಂತಿ ಕದಡ್ತೋ ಮತ್ತೊಂದು ಎಂತದು ಜನ ಕೇಳ್ತಾ ಇರುವಂತದ್ದು SIT ತನಿಖೆ ಆಗ್ತದೆ, ಈ ಮೂಮೆಂಟ್ ಅಲ್ಲಿ ಯಾಕೆ ಅವರನ್ನ ಕಳಿಸ್ತಾ ಇದ್ದೀರಿ ಅಂತ. ಆದ್ರೆ ಅವ್ರು ಹೇಳ್ತಾ ಇದ್ರೆ, ಸ್ಪಷ್ಟನೆ ಕೊಡ್ತಾ ಇದ್ರೆ, ಜೂನಲ್ಲೇ ಬಂದಿದೆ ಸ್ವಾಮಿ, 36 ಜನರಿಗೆ ಬಂದಿದೆ, ಇವರು ಅದ್ರಲ್ಲಿ 16ನೇವರು. ಈಗಾಗಲೇ ಎಲ್ಲ ಪಂಗಡದ ಮುಖಂಡರುಗಳನ್ನು ಕೂಡ ನಾವು ಕಳಿಸ್ತಾ ಇದ್ವಿ. ದಕ್ಷಿಣ ಕನ್ನಡ ಕೋಮು ಸೌಹಾರ್ದತೆಯಿಂದ ಇರಬೇಕು, ಯಾರು ಕೂಡ ಗಲಾಟೆ ಗೌಜು ಮತ್ತೊಂದು ಎಲ್ಲ ಮಾಡಬಾರ್ದು. ಆ ನಿಟ್ಟಿನಲ್ಲಿ ನಾವು ಈಗ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ, ಹದಗೆಡಬಾರದು ಎನ್ನುವಂತ ನಿಟ್ಟಿನಲ್ಲಿ ನಾವು ಈ ಕ್ರಮವನ್ನು ತೆಗೆದುಕೊಂಡಿದ್ವಿ ಅಂತ ಹೇಳ್ತಾ ಇದ್ರು.
ಹ್ಮ್
ಮುಂದೆ ಯಾವುದೇ ಘಟನೆ ನಡೆಯದಂತೆ ತಡೆಗಟ್ಟಲು ಕ್ರಮ. ಇವರಿಂದ ಏನೋ ಹೋಯ್ಕೊಂಡು ಭಾಷಣ ಮಾಡೋದು, ಜನರನ್ನ ಎತ್ತಿ ಕಟ್ಟುವಂಥದ್ದು, ಅಥವಾ ರೋಷ ವೇಷ ರೋಷಾಗ್ನಿ ಎಲ್ಲ ಬರುವಂತೆ ಮಾಡೋದು ಅದೆಲ್ಲ ಬೇಡ.
ಹ್ಮ್
ಆ ಮೂಮೆಂಟ್ ಅಲ್ಲಿ ಜನರು ಯಾವುದೇ ರೀತಿಯಾದಂಥ ದಾರಿ ತಪ್ಪಬಾರ್ದು ಇವರ ಭಾಷಣ ಮುಖಾಂತರ ಅಂತ ಹೇಳ್ಬಿಟ್ಟು ಅವರನ್ನೀಗ ಗಡಿಪಾರಿಗೆ ಆದೇಶವನ್ನ ಕೊಟ್ಟಿದ್ದಾರೆ.
ಹ್ಮ್
ಆ ಠಾಣೆ ಇರುವ ಪ್ರದೇಶ ಅಥವಾ ಜಿಲ್ಲೆಯಿಂದಲೇ ಗಡಿಪಾರು. ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ 58 ರಡಿ ಖಾಕಿ ಕ್ರಮವನ್ನ ತೆಗೆದುಕೊಳ್ಳುತ್ತೆ. ಗಡಿಪಾರಿಗೂ ಮುನ್ನ ನೋಟಿಸ್ ಜಾರಿ ಮಾಡಿದ್ದಾರೆ ಪೊಲೀಸ್ನವರು. ಮೊದಲು ಗಡಿಪಾರು ಮಾಡಬಾರದು ಯಾಕೆ ಅಂತ ನೋಟಿಸ್ ಬಳಿಕ ಗಡಿಪಾರು ಆದೇಶವನ್ನ ಹೊರಡಿಸಲಾಗುತ್ತೆ. ಆರೋಪಿ ಗಡಿಪಾರು ವಿರುದ್ಧ ಕೋರ್ಟ್ಗೆ ಹೋಗಬಹುದು. ಇನ್ ಕೇಸ್ ಈ ಮೂಮೆಂಟ್ಗೂ ಏನಾದ್ರೂ SIT ತನಿಖೆನೋ ಮತ್ತೊಂದು ತನಿಖೆನೋ, ಈಗ 31 32 ಕೇಸ್ ಇದೆಯಲ್ಲ, ಅದಕ್ಕೇನಾದ್ರೂ ಕೋರ್ಟ್ ಏನಾದ್ರೂ ತನಿಖೆಗೆ ಕರೆದ್ರೆ ಆದೇಶವನ್ನ ಕೊಟ್ರೆ ಆ ಮೂಮೆಂಟ್ ಅಲ್ಲಿ ಬರ್ಬಹುದು. ಆ ಮೂಮೆಂಟಿಗೆ ಮಾತ್ರ ಬರಬೇಕು. ಯಾವುದೋ ಕಾರ್ಯಕ್ರಮ ಮತ್ತೊಂದು ಇಲ್ಲ ನನ್ನ ಮನೆಗೆ ಬರ್ತೀನಿ ಅಂತ ಹೇಳಿದ್ರೆ ಪರ್ಮಿಷನ್ ಇರೋದಿಲ್ಲ. ಇನ್ ಕೇಸ್ ಬೇಕಾದ್ರೂ ಕೂಡ ಪೊಲೀಸ್ನವರ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಆಫ್ಟರ್ ಒಂದು ವರ್ಷ ಏನ್ ಬೇಕಾದ್ರೂ ಆಗ್ಬಹುದು. ಸೊ ಒಂದು ವರ್ಷದ ತನಕ ರಾಯಚೂರಿನ ಮಾನ್ವಿಯಲ್ಲಿ ಇರ್ಬೇಕಾಗತ್ತೆ. ಅಲ್ಲೇನಾದ್ರೂ ಸಮಸ್ಯೆ ಆದ್ರೂ ಕೂಡ ಮತ್ತೊಂದಿಷ್ಟು ಕೇಸ್ ಆಗತ್ತೆ. ಸೊ ಈಗ ಏನೇ ದಕ್ಷಿಣ ಕನ್ನಡಕ್ಕೆ ಬರ್ಬೇಕಂದ್ರೂ ಕೂಡ ಪೊಲೀಸ್ನವರ ಪರ್ಮಿಷನ್ ಬೇಕೇ ಬೇಕು. ನಾಳೆ ಇನ್ ಕೇಸ್ ಏನಾದ್ರೂ ಪೊಲೀಸ್ನವರು ಗೊತ್ತಿಲ್ಲದೆ ಇಲ್ಲೇನೋ ಬಂದ್ಬಿಟ್ರೆ ಅಂತ ಸಂದರ್ಭದಲ್ಲಿ ವಶಕ್ಕೂ ಕೂಡ ಪಡೆದುಕೊಳ್ಳಬಹುದು. ಹೀಗೆಲ್ಲ ಇದೆ. ಸೊ ಈ ಮೂಮೆಂಟ್ ಅಲ್ಲಿ ಈಗ ಸದ್ಯ ಈಗ ಜನ ಮಾತಾಡ್ತಾ ಇರುವಂತದ್ದು 25ಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಯಾಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ರಾಯಚೂರು ಮಾನ್ವಿಗೆ ಗಡಿಪಾರು ಮಾಡುವಂತ ಆದೇಶ ಹೊರಬಿದ್ದಿದೆ ಗೊತ್ತಿಲ್ಲ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ತಗೊಳ್ಳಿ.
ನೆಕ್ಸ್ಟ್ ಗಮನಿಸಲೇಬೇಕಾಗುತ್ತೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೋಟಿಸ್ ಅನ್ನ ನೀಡಿದಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಬಿಗಿ ಭದ್ರತೆಯನ್ನ ನಡೆಸಿರುವಂತದ್ದು. ತಿಮರೋಡಿ ಆಪ್ತ ಗಣೇಶ್ಗೂ ಕೂಡ ಈಗಾಗಲೇ SIT drill ಅನ್ನ ನಡೆಸ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ಹೇಳ್ದಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಫೋನ್ಸ್ ಗಳನ್ನ ಬರೋಬ್ಬರಿ 4 ಫೋನ್ಸ್ ಗಳನ್ನ ಈ ಗಣೇಶ್ ಎಂಬಾತನೇ ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಏನೇ ಫೋನ್ ಪೇ ಅಥವಾ ಗೂಗಲ್ ಪೇ ಏನೇ ಡೀಟೇಲ್ಸ್ ಗಳಿದ್ರು ಕೂಡ ಈತಾನೆ ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನ ಈಗಾಗಲೇ ಹೇಳ್ದಾಗೆ ಬೆಳ್ತಂಗಡಿಗೆ ತಿಮರೋಡಿ ಬಂದ ಕೂಡಲೇ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ತಿಮರೋಡಿ ಮೊಬೈಲ್ಗಳ ಹ್ಯಾಂಡಲ್ ಮಾಡ್ತಿದ್ದ ಗಣೇಶನಿಗೂ ಕೂಡ ಈಗಾಗಲೇ ಸಂಕಷ್ಟ ಎದುರಾಗಿದೆ. ಸೊ ಇದೆಲ್ಲವನ್ನ ಗಮನಿಸ್ತಾ ಹೋಗ್ತಾ ಇದ್ರೆ ಇಲ್ಲಿ ತಿಮರೋಡಿ ಅವರು ಯಾವ್ದ್ರಲ್ಲೂ ಕೂಡ ಸಿಕ್ಕಾಕೊಂಡಿಲ್ಲ, ಬೇರೆಯವ್ರನ್ನ ಸಿಲುಕಿಸಿದ್ದಾರೆ. ನೋಡಿ, ತಿಮರೋಡಿಗೆ ನೋಟಿಸ್ ನೀಡೋದಕ್ಕೆ ಪೊಲೀಸರು ಈಗಾಗಲೇ ಭರದ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಬೆಳ್ತಂಗಡಿಗೆ ತಿಮರೋಡಿ ಬಂದ ತಕ್ಷಣ ನೋಟಿಸ್ ಅನ್ನ ಕೊಡ್ತಾರೆ. ಸದ್ಯ ತಿಮರೋಡಿ ಬೆಂಗಳೂರಿನಲ್ಲಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ನೋಟಿಸ್ ಸಿಗೋ ತನಕ ಜಿಲ್ಲೆಯಲ್ಲಿ ಇರುವ ಅವಕಾಶ ಕೂಡ ಇರುವಂತದ್ದು. ನೋಟಿಸ್ ಸಿಕ್ಕ ಬಳಿಕ ತಿಮರೋಡಿ ಜಿಲ್ಲೆ ತೊರೆಯಲೇಬೇಕು, at any cost, at any time. ಒಂದು ವೇಳೆ ತಿಮರೋಡಿ ಜಿಲ್ಲೆಯಲ್ಲಿ ಕಂಡ್ರೆ ನೋಟಿಸ್ ಅನ್ನ ನೀಡ್ತಾರೆ. ನೋಟಿಸ್ ಕೊಟ್ಟು ಮಾನ್ವಿಗೆ ಬಿಟ್ಟು ಬರ್ತಾರಂತೆ ಪೊಲೀಸರು. ಎಸ್, ಒಂಥರ ಹೆಂಗೆ ಅಂತಂದ್ರೆ ಮನೆ ಮಗಳನ್ನ ಕರ್ಕೊಂಡು ಹೋಗಿ ಗಂಡನ ಮನೆಗೆ ಬಿಡೋ ತರ ಪೊಲೀಸರು ಈಗ ಅದೇ ರೀತಿಯಾದಂತಹ ಕೆಲಸವನ್ನ ಮಾಡ್ಬೇಕಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ನೇರವಾಗಿ ರಾಯಚೂರಿನ ಮಾನ್ವಿಗೆ ಬಿಡುವಂತಹ ಕೆಲಸವನ್ನ ಮಾಡ್ತಾರೆ. ನೇರವಾಗಿ ನೀವು ಹೋಗಿ ಅಂತ ಹೇಳ್ಬಿಟ್ಟು ಕಳ್ಸೋದಿಲ್ಲ.
ಅಲ್ಲ, ಅವರು ಹೋಗ್ಬಹುದು, ಅವರೇ ಹೋಗ್ಬಹುದು.
ಹೌದು, ಬಟ್ ಇಲ್ಲಿ ಪೊಲೀಸ್
ಇನ್ ಕೇಸ್ ಹೋಗದೆ ಇದ್ರೆ ಪೊಲೀಸರು ಕರ್ಕೊಂಡು ಹೋಗ್ತಾರೆ. ಸೊ ಇನ್ ಕೇಸ್ ಆ ಮೂಮೆಂಟ್ ಕೂಡ ಹೋಗದೆ ಇದ್ರೆ ಅವ್ರ ವಿರುದ್ಧ ಕ್ರಮ ಆಗುತ್ತೆ.
ಹೌದು.
ಸೊ ಅದಕ್ಕೂ ಮುಂಚೆ ಇವರು ಕಾನೂನು ಪ್ರಕಾರ ಏನ್ ಮಾಡ್ಕೊಳ್ಬೇಕು ಅದಕ್ಕೆ ಟ್ರೈ ಮಾಡ್ತಿದ್ದಾರೆ.
ಹ್ಮ್
ಈಗ ಅಂದ್ರೆ ಹೈಕೋರ್ಟಿಗೆ ಹೋಗ್ಬಹುದು, ಅರ್ಜಿ ಹಾಕ್ಬಹುದು, ನನ್ನನ್ನ ಏಕೆ ಹಾಕಿ ಹೀಗೆ ಯಾಕೆ ಅಲ್ಲಿಗೆ ಈಗ ಗಡಿಪಾರು ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಬಹುದು.
ಹ್ಮ್ ಹ್ಮ್ ಗಡಿಪಾರ್ ಮಾಡಿದ್ರೆ ಅಂತ ಪ್ರಶ್ನೆ ಮಾಡ್ಬೋದು.
ಆದ್ರೆ ಅಲ್ಲಿ ಏನು ವಾದ ಆಗುತ್ತೆ ಏನೋ ಗೊತ್ತಿಲ್ಲ. ಆ ಮೂಮೆಂಟ್ ಅಲ್ಲಿ ನಾನು ಅವ್ರ ಮೇಲೆ 32 ಕೇಸ್ ಇದೆ, ಶಾಂತಿ ಸುವ್ಯವಸ್ಥೆ ಕಾಪಾಡುವಂತ ನಿಟ್ಟಿನಲ್ಲಿ ಅವ್ರನ್ನ ಗಡಿಪಾರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕೋರ್ಟ್ ಅವರು ವಿವೇಚನೆಗೆ ಬಿಟ್ಟಂತ ವಿಚಾರ. ಕೋರ್ಟ್ ಬೇಕಾದ್ರೆ ಗಡಿಪಾರ್ ಮಾಡ್ಬೋದು, ಬಿಡ್ಬೋದು, ಅವರವರ ವಿವೇಚನೆಗೆ ಬಿಟ್ಟಂತ ವಿಚಾರ.
ಹೌದು ಹೌದು.
ಎಷ್ಟು ಓಕೆ, ಮುಂದಿನ ಬ್ರೇಕಿಂಗ್ ಹೋಗೋಣ. ಗಡಿಪಾರು ಬಳಿಕ ತಿಮ್ರೋಡಿಗೆ ಹಾಗಾದ್ರೆ ಕಾದಿದೆಯಾ ಶಾಕ್? ಯಾಕೆ ಹಾಗಾದ್ರೆ? ಒಂದ್ ಕಡೆ ಗಡಿಪಾರ್ ಆದೇಶ, ಇನ್ನೊಂದ್ ಕಡೆಯಲ್ಲಿ ಶಾಕ್ ಮೇಲೆ ಶಾಕ್. ಏನು ಅಕ್ರಮವಾಗಿ ಶಸ್ತ್ರಾಸ್ತ್ರ ಕೂಡಿಟ್ಟ ಕೇಸ್ನಲ್ಲಿ ಎದುರಾಗುತ್ತಾ ಸಂಕಷ್ಟ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿದ್ದಾರೆ ತಿಮರೋಡಿ ಅವರು. ಇಂದು ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯದಲ್ಲಿ ಈ ವಿಚಾರ ಕೂಡ ವಿಚಾರಣೆಯನ್ನ ನಡೆಸಲಾಗುತ್ತೆ. ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯಡಿ ತಿಮರೋಡಿ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ತಿಮ್ರೋಡಿಗೆ ನಿರೀಕ್ಷಣಾ ಜಾಮೀನು ಸಿಗುತ್ವಾ ಅಥವಾ ಇಲ್ವಾ ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಎಸ್, ಗಡಿಪಾರು ಬಳಿಕ ತಿಮರೋಡಿಗೆ ಬಿಗ್ ಶಾಕ್ ಎದುರಾಗುತ್ತಾ? ಅಕ್ರಮವಾಗಿ ಮನೆಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಕೂಡಿಟ್ಟಂತಹ ಕೇಸ್ಗೆ ಈಗ ಸಂಕಷ್ಟ ಎದುರಾಗುತ್ತಾ? ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿಯನ್ನ ಹಾಕಿದ್ದ ತಿಮರೋಡಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯದಲ್ಲಿ ಇದರ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೆಯುತ್ತೆ. ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ತಿಮರೋಡಿ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ತಿಮರೋಡಿಗೆ ಹಾಗಾದ್ರೆ ನಿರೀಕ್ಷಣಾ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದೇ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತಹ ಪ್ರಶ್ನೆಗಳು. ಎಸ್, ಮನೆಯಲ್ಲಿ ಎರಡು ತಲ್ವಾರ್ ಸೇರಿದಂತೆ ಮನೆಯಲ್ಲಿ ಇಡಬಾರದಂತಹ ಉಪಕರಣಗಳನ್ನ ಅಥವಾ ವಸ್ತುಗಳನ್ನ ಇಟ್ಟಿದ್ರು ಅನ್ನುವಂತಹ ಒಂದು ಕಾರಣಕ್ಕೆ ತಿಮರೋಡಿಯವರ ಮೇಲೆ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ಒಂದು ಕಡೆ ಅವ್ರು ಹೇಳ್ತಾ ಇರೋದೇನಂತಂದ್ರೆ, ನನಗೆ ಥ್ರೆಟ್ ಇತ್ತು ಅಥವಾ ನಾನು ಹೋರಾಟ